ಫೇಕ್ ವಿಡಿಯೋ ಹನಿ ಟ್ರಾಪ್ ಬ್ಲಾಕ್‌ಮೇಲ್!ಸುಳ್ಳು ಆರೋಪಗಳು…ಭಯ ಹುಟ್ಟಿಸುವ ಬೆದರಿಕೆಗಳು…ಹಣ ಸುಲಿಗೆ ಮಾಡೋಕೆ ಮಾಡಿದ ಕುತಂತ್ರಗಳು. ಇದು Namma Hassan TV ವಿಶೇಷ. ಸಾಮಾನ್ಯವಾಗಿ ಇಂತಹ ಬಲೆಗೆ ಸಿಲುಕಿದವರು ತಲೆ ತಗ್ಗಿಸುತ್ತಾರೆ. ಆದರೆ ಸಕಲೇಶಪುರದ ಒಬ್ಬ ಶಿಕ್ಷಕ ಫೇಕ್ ವಿಡಿಯೋ ಹನಿ ಟ್ರಾಪ್ ಬ್ಲಾಕ್‌ಮೇಲ್ ಬಂಡೆಯಂತೆ ನಿಂತು ಸಮಾಜಕ್ಕೆ ಸ್ಫೂರ್ತಿ ಕೊಟ್ಟಿದ್ದಾರೆ. ಅವರ ಹೆಸರು ಜುಲ್ಫಿಕರ್ ಅಹಮದ್. ಪ್ರಾಂಶುಪಾಲರ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದ ಈ ಶಿಕ್ಷಕರಿಗೆ ಮಾಡೆಲ್ಸ್ KA13 ಎಂಬ ನಕಲಿ ಇನ್ಸ್ಟಾಗ್ರಾಂ ಖಾತೆಯಿಂದ ನಿರಂತರ ಬೆದರಿಕೆ ಸಂದೇಶಗಳು ಬರತೊಡಗಿದವು. 7760705064 ಮತ್ತು 6364211363ರಿಂದ ಬಂದ ಕರೆಗಳು, ಹಣ ಕೊಡಿ, ಇಲ್ಲದಿದ್ದರೆ ಅವಮಾನ ಎಂಬ ಒತ್ತಡ. ಇದಕ್ಕೆ ಸೇರಿ ಹೆಣ್ಣು ಮಕ್ಕಳಿಗೆ ಕಿರುಕುಳ ನೀಡಿದ್ದಾನೆಂಬ ಸುಳ್ಳು ಆರೋಪಗಳ ಅಟ್ಟಹಾಸ. ಆದರೆ ಪ್ರಾಂಶುಪಾಲರು ಮೌನವಾಗಲಿಲ್ಲ. ಫೇಕ್ ವಿಡಿಯೋ ಹನಿ ಟ್ರಾಪ್ ಬ್ಲಾಕ್‌ಮೇಲ್ ಅವರು ಪೊಲೀಸರ ಮೊರೆ ಹೋಗಿದರು. ಸಾಕ್ಷಿಗಳನ್ನ ಒದಗಿಸಿದರು. ಅಷ್ಟೇ ಅಲ್ಲ, ಸಮಾಜದ ಮುಂದೆ ನಿಂತು ಹನಿ ಟ್ರ್ಯಾಪ್ಗೆ ಹೆದರಬೇಡಿ ಅಂತ ಘೋಷಿಸಿದರು. ಬ್ಲಾಕ್ಮೇಲರ್ಗೆ ಬಂದ ಸಂದೇಶಗಳನ್ನೇ ತಮ್ಮ ಫೇಸ್ಬುಕ್ನಲ್ಲಿ ಹಂಚಿಕೊಂಡ್ರು. ಜಾಗೃತಿ ಮೂಡಿಸೋಕೆ ಪೋಸ್ಟರ್ಗಳನ್ನು ಹಾಕಿದ್ರು. ಇದರಿಂದ ಸಮಾಜಕ್ಕೆ ಬಂದ ಸಂದೇಶ, ಭಯಕ್ಕಿಂತ ಬಲಿಷ್ಠ ನೈತಿಕತೆ. ಸುಳ್ಳು ಆರೋಪಗಳಿಗೆ ತಲೆಬಾಗಬೇಡಿ, ಕಾನೂನಿನ ಹಾದಿಯೇ ನಿಜವಾದ ದಾರಿ. ಪೊಲೀಸರು ಈಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ IPC section 384, 385, 507, 509 ಜೊತೆಗೆ IT act 66A, 66E, 67 ಅನ್ನು ಅನ್ವಯಿಸುವ ಪ್ರಕರಣ ದಾಖಲಿಸುವ ಸಾಧ್ಯತೆ ಇದೆ. ಆರೋಪಿಗಳ ವಿರುದ್ಧ ಕಾನೂನಿನ ಕಟಕಟೆ ಸಿದ್ಧವಾಗುತ್ತಿದೆ. ಈ ಘಟನೆ ಕೇವಲ ಕಾನೂನು ಸಮರವಲ್ಲ, ಒಂದು ಪ್ರಕರಣವೂ ಸಹ ಅಲ್ಲ, ಅನೈತಿಕತೆಯ ವಿರುದ್ಧ ಸಮರವಾಗಿದೆ. ಈ ಶಿಕ್ಷಕನ ನಡೆ ಸಮಾಜಕ್ಕೆ ಒಂದು ಪಾಠವಾಗಿದೆ. ಒಬ್ಬ ವ್ಯಕ್ತಿ ಬಂಡೆಯಂತೆ ನಿಂತಾಗ ಸಮಾಜಘಾತಕ ಶಕ್ತಿಗಳು ಬೀದಿ ನಾಯಿಗಳಂತೆ ಓಡಿ ಹೋಗುತ್ತವೆ.
ಪ್ರಾಂಶುಪಾಲ ಜುಲ್ಫಿಕರ್ ಅಹಮದ್ ವಿದ್ಯಾರ್ಥಿಗಳಿಗೆ ಶಿಕ್ಷಕ ಮಾತ್ರವಲ್ಲ, ಬದುಕಿಗೆ ಪಾಠ ಕಲಿಸಿದ ಧೈರ್ಯಶಾಲಿ, ಯುವಕರಿಗೆ ದಾರಿ ತೋರಿಸಿದ ಹೋರಾಟಗಾರ ಮತ್ತು ಸಮಾಜಕ್ಕೆ ಸ್ಫೂರ್ತಿಯ ಪ್ರತೀಕ. ಸತ್ಯವೇ ಬಲ, ನೈತಿಕತೆಯೇ ಆಯುಧ, ಧೈರ್ಯವೇ ಬದುಕಿನ ದಾರಿ.